ನನ್ನೆಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಶ್ರಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯನ್ನ ಬರೆಯಲು ನೀವು ತಯಾರಾಗಿದ್ದೀರಾ. ಅದಕ್ಕೋಸ್ಕರ ಅದರಲ್ಲಿರ್ತಕ್ಕಂತ ಪ್ರಮುಖವಾಗಿರ್ತಕ್ಕಂತ ಅಧ್ಯಾಯ ಜನರಲ್ ನಾಲೆಜ್, ಜಿ ಕೆ. ಯಾವ್ದ್ರಿ? ಜನರಲ್ ನಾಲೆಜ್ ನಾಲೆಜ್ ಹೌದಾ? ಈ ಜನರಲ್ ನಾಲೆಜ್ ಅಂದ್ರೆ ಸಾಮಾನ್ಯ ಅಧ್ಯಯನ. ಇದ್ರೊಳಗಿನ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನ, ಹೌದಾ, ಮುಂದೆ ಬೀಳಬಹುದಾದಂತ ಕೆಲವೊಂದಿಷ್ಟು ಸಂಭವನೀಯ ಪ್ರಶ್ನೆಗಳನ್ನ ನಾನು ಇವತ್ತಿನ ದಿವಸ ತೆಗೆದುಕೊಂಡು ಬಂದಿದ್ದೇನೆ. ಅದಕ್ಕೋಸ್ಕರ ನಾವು ನೀವು ಎಲ್ಲರೂ ಏನ್ ಮಾಡೋಣ, ಇವತ್ತಿನ ದಿವಸ ಆ ಒಂದು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಅದಕ್ಕೋಸ್ಕರ ನೀವೇನ್ ಮಾಡ್ರಿ, ಇವೆಲ್ಲಾ ಪ್ರಶ್ನೆಗಳನ್ನ ಒಂದು ನೋಟ್ಬುಕ್ ತಗೋರಿ. ಆ ನೋಟ್ಬುಕ್ ನೊಳಗ ಎಲ್ಲಾ ಬರೀರಿ. ಬರೆದು ಏನ್ ಮಾಡ್ರಿ ಅಂತ ಒಂದು ನೋಟ್ ಮಾಡ್ಕೋರಿ. ನೋಟ್ಸ್ ಅನ್ನ ಮಾಡ್ಕೊಂಡು ಪ್ರತಿ ದಿವಸ ರಿವಿಷನ್ ಮಾಡ್ರಿ. ಹಾಗಿದ್ರೆ ನಾವು ಈ ಒಂದು ಯೂಟ್ಯೂಬ್ ಕ್ಲಾಸ್ ನಲ್ಲಿ ಆ ಮಾನಸಿಕ ಸಾಮರ್ಥ್ಯ ಅಂತ ಮೆಂಟಲ್ ಎಬಿಲಿಟಿ, ಹೌದಾ, ಮ್ಯಾಥ್ಸ್ ಗಣಿತ, ಹೌದಾ, ಹಾಗೆ ಮತ್ತು ಕನ್ನಡ ಗದ್ಯ ಭಾಗವನ್ನು ಸಹ ನಾವು ಪ್ರತಿದಿನ ಕ್ಲಾಸ್ ಮಾಡ್ತೀವಿ. ನೀವು ಪ್ರತಿದಿನ ಈ ಕ್ಲಾಸ್ಗಳನ್ನ ನೋಡಿ ನಿಮ್ಮ ಒಂದು ಪರೀಕ್ಷೆಗೆ ಏನಾಗ್ತತಿ, ಆ ಜಾಸ್ತಿ ಸ್ಕೋರ್ ಮಾಡಕ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ಆ ಗದ್ಯ ಅಧ್ಯಾಯದ ಮೇಲೆ ಪ್ರಶ್ನೆಗಳನ್ನ, ವಿಶೇಷವಾದ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದು ಕ್ಲಾಸ್ ಅನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ನೋಡಿ ಇದರ ಉಪಯೋಗನ ತೆಗೆದುಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಇವತ್ತಿನ ದಿವಸ ಮೊದಲ ಪ್ರಶ್ನೆ ನೋಡೋಣ. ಓಕೆ, ಹಾ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ಯಾರ. ಕಥಕಳಿ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ ಅಂತ ಕೇಳ್ಯಾರ. ಕಥಕಳಿ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ ಅಂತ ಕೇಳ್ಯಾರ. ಇಲ್ಲಿ ಆಯ್ಕೆ ಏನ್ ಕೊಟ್ಟಾನ ನೋಡ್ರಿ, ಉತ್ತರ ಪ್ರದೇಶ ಕೊಟ್ಟಾನ, ಉತ್ತರ ಪ್ರದೇಶ ಕೊಟ್ಟಾರ, ಕೇರಳ ಕೊಟ್ಟಾರ, ತಮಿಳುನಾಡು ಕೊಟ್ಟಾರ ಮತ್ತು ಆಂಧ್ರ ಪ್ರದೇಶ ಕೊಟ್ಟಾರ. ನಮಗ ಯಾವ್ದು ರೈಟ್ ಆನ್ಸರ್ ಅಂದ್ರೆ ಇಲ್ಲಿ ಕೇರಳ ರೈಟ್ ಆನ್ಸರ್. ಯಾವ್ದ್ರಿ? ಕೇರಳ. ಇಲ್ಲಿ ಐತ್ ನೋಡ್ರಿ, ಇದು ಡ್ಯಾನ್ಸ್ ಯಾವ್ದ್ರಿ? ಕಥಕಳಿ ಡ್ಯಾನ್ಸ. ಹೌದಾ? ಯಾವ ರಾಜ್ಯದ್ರಿ? ಕೇರಳ ರಾಜ್ಯದ ಡ್ಯಾನ್ಸ. ಹಂಗಿದ್ರ ಇಲ್ಲಿ ನಾಲ್ಕು ಆಯ್ಕೆಗಳು ಕೊಟ್ಟಾನ. ಈ ನಾಲ್ಕು ಆಯ್ಕೆಗಳಲ್ಲಿ ಆ ರಾಜ್ಯದಾಗ ಯಾವ ಯಾವ ಪ್ರಸಿದ್ಧ ಡ್ಯಾನ್ಸ್ ಅದಾವ ಅಂತ ಹೇಳಿ ನೋಡೋಣ. ಅದಕ್ಕಿದ್ರೊಳಗ ಅದಕ್ಕೆ ಮುಂಚೆ ನಮ್ಮ ಕರ್ನಾಟಕ ಯಾವ ರಾಜ್ಯ ರೀ? ಕರ್ನಾಟಕ. ಕರ್ನಾಟಕ ರಾಜ್ಯದ ಯಾವ್ದ್ರಿ? ನೀವು ನೆನ್ಪಿಟ್ಕೋಬೇಕು. ಯಾವುದು? ಯಕ್ಷಗಾನ. ಯಾವ್ದ್ರಿ? ಯಕ್ಷಗಾನ. ಹಂಗಾದ್ರ ಆಂಧ್ರ ಪ್ರದೇಶದ ಯಾವ್ದ್ರಿ? ಕೊಚಿಪುಡಿ. ಆಮೇಲೆ ತಮಿಳ್ನಾಡದ್ರಿ ಭರತನಾಟ್ಯಂ. ಹೌದಾ? ಭರತನಾಟ್ಯಂ. ಅಂದ್ರ ಉತ್ತರ ಪ್ರದೇಶದ ಯಾವ್ದಾಗ್ತತ್ರಿ? ಕಥಕ್. ಯಾವ್ದ್ರಿ? ಕಥಕ್ ಅಂತ ನೋಡ್ರಿ. ಉತ್ತರ ಪ್ರದೇಶದ ಕಥಕ, ಕೇರಳದ ಯಾವ್ದ್ರಿ? ಕಥಕಳಿ, ತಮಿಳುನಾಡದ ಭರತನಾಟ್ಯಂ, ಆಂಧ್ರ ಪ್ರದೇಶ ಕೂಚಿಪುಡಿ. ಕರ್ನಾಟಕದ ಪ್ರಮುಖವಾಗಿ ಯಾವ್ದೈತಿ ಅಂದ್ರ ಯಕ್ಷಗಾನ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್, ಇದನ್ನ ನೆನಪಿಟ್ಕೋಬೇಕು. ಹೌದಾ? ಚಿತ್ರದ ಮುಖಾಂತರ ನಿಮ್ಗೆ ಏನ್ ಮಾಡಿದ್ವಿ ಅಂದ್ರ ಈ ಕಥಕಳಿ ನೃತ್ಯವನ್ನು ಸಹ ನಾವಿಲ್ಲಿ ತೋರಿಸಿದ್ದೀವಿ. ಇದನ್ನು ನೋಡಿ ಏನ್ ಮಾಡ್ಬೋದು ನೀವ ನೆನಪಿಟ್ಕೋಬಹುದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿ ಯಾರು?
ದ್ರೌಪದಿ ಮುರ್ಮು ಅಂತೇಳಿ.
ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿ ಯಾರು?
ಹೌದಾ? ಏನ್ರಿ? ದ್ರೌ
ದ್ರೌಪದಿ.
ಸ್ವಲ್ಪ ಆಪ್ಷನ್ಸ್ ಇದಾಗ್ಯದ. ಹಾ ನೋಡ್ರಿ, ಮೊದಲ ಆಪ್ಷನ್ಸ್ ಏನ್ ಕೊಟ್ಟಾನ? ಆಪ್ಷನ್ಸ್ ಆಯ್ಕೆ ಏನ? ದ್ರೌಪದಿ ಮುರ್ಮು ಅಂತ ಕೊಟ್ಟಾರ. ಎರಡನೇ ಆಯ್ಕೆ ಏನ್ ಕೊಟ್ಟಾರ? ಜಗದೀಪ್ ಜಗದೀಪ್ ಧನಕರ್ ಅಂತ ಕೊಟ್ಟಾರ. ಮೂರನೇ ಆಯ್ಕೆ ಏನ್ ಕೊಟ್ಟಾರ? ನರೇಂದ್ರ ಮೋದಿ ಅಂತ ಕೊಟ್ಟಾರ. ನಾಲ್ಕನೇ ಆಯ್ಕೆ ಏನ್ ಕೊಟ್ಟಾರ? ತಾವರ್ ಚಂದ್ ಗೆಹ್ಲೋಟ್ ಅಂತ ಹೇಳಿ ಕೊಟ್ಟಾರ. ಹೌದಾ? ತಾವರ್ ಚಂದ್ ಗೆಹ್ಲೋಟ್ ಅಂತ ಕೊಟ್ಟಾರ. ನಮಗ ಏನ್ ಬೇಕಾಗೈತಿ? ಉಪರಾಷ್ಟ್ರಪತಿ ಯಾರು ಅಂತ ಕೇಳಾರ. ಅವ್ರು ಯಾರಂತಂದ್ರ ರೀ ಜಗದೀಪ್ ಧನ್ಕರ್. ಯಾರು? ಜಗದೀಪ್ ಧನ್ಕರ್. ಅವ್ರು ಎಲ್ಲಿದಾರಂದ್ರ ಇಲ್ಲಿದಾರ ನೋಡ್ರಿ. ಇವರು ಪ್ರಸ್ತುತ ಅಂತಂದ್ರ ಯಾವ ಈಗಿನ ಈ ಸದ್ಯದ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಯಾರದಾರಿ? ಜಗದೀಪ್ ಧನ್ಕರ್ದಾರು. ಇಲ್ಲಿ ಮ್ಯಾಗ ಯಾರಪ್ಪ ಅಂತಂದ್ರ ಇವ್ರ ಇವ್ರ ಯಾರಂದ್ರ ನಮ್ಮ ಈಗಿನ ಸದ್ಯದ ರಾಷ್ಟ್ರಪತಿ ಯಾರಂದ್ರ ದ್ರೌಪದಿ ಮುರ್ಮು. ಹಂಗಾರ ಮೂರನೇ ಆಪ್ಷನ್ಸ್ ನೋಡ್ರಿ, ನರೇಂದ್ರ ಮೋದಿ ಅಂತ ಕೊಟ್ಟಾರ. ಅವ್ರು ಎಲ್ಲಿದಾರಂದ್ರ ಇಲ್ಲಿದಾರ ನೋಡ್ರಿ. ಇವ್ರೇನಂದ್ರ ಸದ್ಯದ ಸದ್ಯದ ನಮ್ಮ ದೇಶದ ಪ್ರಧಾನ ಮಂತ್ರಿಗಳು. ಹಂಗಾದ್ರೆ ಇಲ್ಲಿ ನಾಲ್ಕನೇ ಆಯ್ಕೆ ಒಳಗ ತಾವರ್ ಚಂದ್ ಗೆಹ್ಲೋಟ್ ಐತೈತಿ. ಅವ್ರು ಎಲ್ಲಿದಾರ ಅಂದ್ರ ಇಲ್ಲಿದಾರ ನೋಡ್ರಿ. ಇವ್ರದೇನ್ದಾರ ಅಂದ್ರ ಕರ್ನಾಟಕದ ಈಗಿನ ರಾಜ್ಯಪಾಲರು. ಇವನ್ನೆಲ್ಲಾ ಏನ್ ಮಾಡ್ರಿ, ನೋಟ್ ಮಾಡ್ಕೋರಿ. ಈ ಚಿತ್ರದ ಮುಖಾಂತರ ಒಂದ್ ಸರಿಯಾಗಿ ನೋಡ್ರಿ, ನೋಡಿ ನೆನಪಿಟ್ಕೋರಿ. ಕರೆಕ್ಟಾ? ನೆಕ್ಸ್ಟ್ ಹೋಗೋಣ. ಹ್ಮ್ ನೋಡ್ರಿ, ಜಗತ್ತಿನ ಮೊದಲ ಗಗನಯಾತ್ರಿ ಯಾರು? ಜಗತ್ತಿನ ಮೊದಲ ಗಗನಯಾತ್ರಿ ಯಾರು ಅಂತ ಪ್ರಶ್ನೆಯನ್ನ ಕೇಳಿದಾರ. ಇಲ್ಲಿ ಆಯ್ಕೆ ಒಳಗ್ ನೋಡ್ರಿ, ರಾಕೇಶ್ ಶರ್ಮಾ ಕೊಟ್ಟಾರ, ವಿಕ್ರಮ್ ಸಾರಾಭಾಯಿ ಕೊಟ್ಟಾರ, ಯೂರಿನ್ ಗಗಾರಿನ್ ಕೊಟ್ಟಾರ, ಕಲ್ಪನಾ ಚಾವ್ಲಾ ಕೊಟ್ಟಾರ. ಜಗತ್ತಿನ ಮೊದಲ ಗಗನಯಾತ್ರಿ ಅಂದ್ರೆ ಯಾರು? ಅವ್ರು ಇಲ್ಲಿದಾರ ನೋಡ್ರಿ. ಅವ್ರ ಯಾರಂತಂದ್ರ ಯೂರಿನ್ ಗಗಾರಿನ್ ಇಲ್ಲಿದಾರ ನೋಡ್ರಿ. ಎಸ್, ಓಕೆನಾ? ಚಿತ್ರದ ಮುಖಾಂತರ ನೋಡ್ಬೇಕು, ಯಾಕಂದ್ರ ಕೆಲವೊಂದಿಷ್ಟು ಹೇಳೋದ್ರಿಂದನೂ ನಾವು ಕಲಿಬಹುದು, ಕೇಳುವುದ್ರಿಂದನೂ ಕಲಿಬಹುದು ಮತ್ತು ನೋಡುವುದ್ರಿಂದ ಕಲಿಬಹುದು. ಅದಕ್ಕಾಗಿ ಚಿತ್ರದ ಮುಖಾಂತರ ಪ್ರತಿಯೊಂದು ಆಯ್ಕೆ ಪ್ರಶ್ನೆಗಳನ್ನ ಇಲ್ಲಿ ತೆಗೆದುಕೊಂಡು ಬಂದಿದ್ದೇವೆ. ಹಂಗಾರ ನೋಡ್ರಿ, ಅಂತರಿಕ್ಷ ಯಾನ ಮಾಡಿದ ಮೊದಲ ಭಾರತೀಯ ಯಾರು? ರಾಕೇಶ್ ಶರ್ಮಾ. ಅಂತರಿಕ್ಷ ಯಾನ ಮಾಡಿದ ಮೊದಲ ಭಾರತೀಯ ಯಾರಂದ್ರ ರೀ ರಾಕೇಶ್ ಶರ್ಮಾ. ಅವ್ರು ಎಲ್ಲಿದಾರಂದ್ರ ಇಲ್ಲಿದಾರ ನೋಡ್ರಿ. ಇವರು ಮೊದಲ ಭಾರತೀಯ. ಅಂದ್ರ ಅಂತರ ಬಾಹ್ಯಾಕಾಶ ಯಾನ ಮಾಡಿದ ಮೊದಲ ಮಹಿಳೆ ಯಾರು? ಭಾರತೀಯ ಮೊದಲ ಮಹಿಳೆ ಯಾರು? ಇಲ್ಲಿದಾರ ನೋಡ್ರಿ. ಅವ್ರು ಯಾರು? ಕಲ್ಪನಾ ಚಾವ್ಲಾ. ಬಾಹ್ಯಾಕಾಶ ಯಾನ ಮಾಡಿದ ಭಾರತದ ಮೊದಲ ಮಹಿಳೆ ಯಾರು? ಇಲ್ಲಿದಾರ ನೋಡ್ರಿ, ಕಲ್ಪನಾ ಚಾವ್ಲಾ. ಇವರು ರಾಕೇಶ್ ಶರ್ಮಾ, ಇವರು ಯೂರಿ ಗಗಾರಿನ್. ಮತ್ ಇವ್ರು ಯಾರ ಅಂತಂದ್ರ ಬಾಹ್ಯಾಕಾಶದ ಪಿತಾಮಹ ಅಂತೇಳಿ ಕರೀತಾರು. ಅವರ ಯಾರಂದ್ರ ವಿಕ್ರಮ್ ಸಾರಾಭಾಯಿ. ಇಲ್ಲಿದಾರ ನೋಡ್ರಿ, ವಿಕ್ರಮ್ ಸಾರಾಭಾಯಿ. ಬಾಹ್ಯಾಕಾಶದ ಪಿತಾಮಹ ಯಾರಂತ ಕೇಳಿದ್ರ ಅವರ ರೀ ವಿಕ್ರಮ್ ಸಾರಾಭಾಯಿ. ಹೌದು, ಇವನ್ನೆಲ್ಲ ಏನ್ ಮಾಡ್ರಿ, ಬುಕ್ ನಲ್ಲಿ ನೋಟ್ ಮಾಡಿ ನೀವು ಪ್ರತಿದಿನ ರಿವಿಷನ್ ಮಾಡ್ರಿ. ಹಾ, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ.
ಯಾವ ದೇಶವು ಭಾರತದೊಂದಿಗೆ ಚಿಕ್ಕ ಭೂಗಡಿಯನ್ನ ಹಂಚಿಕೊಂಡಿದೆ? ಯಾವ ದೇಶವು ಭಾರತದೊಂದಿಗೆ ಚಿಕ್ಕ ಚಿಕ್ಕ ಕೇಳೋಣ, ಹೌದಾ? ಇಲ್ಲಿ ಆಪ್ಷನ್ಸ್, ಇಲ್ಲಿ ಆಯ್ಕೆಗಳನ್ನು ಕೊಟ್ಟಾನ. ನೇಪಾಳ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ ಮತ್ತು ಭೂತಾನ್ ಅಂತ ಹೇಳಿ ಕೊಟ್ಟಾನ. ಇದರ ಯಾವ್ದೈತಿ ನೋಡೋಣ್ರಿ. ಆ ಯಾವ್ದಪ್ಪ ಅಂತಂದ್ರ ಅದು ನಮ್ದು ಬಾಂಗ್ಲಾದೇಶ. ಬಾಂಗ್ಲಾದೇಶ ಹೌದ್ರಿ? ಅಲ್ಲ. ನೇಪಾಳ ಅಲ್ಲ. ಭೂತಾನ ಅಲ್ಲ. ರೈಟ್ ಆನ್ಸರ್ ಯಾವ್ದಂತಂದ್ರ ರೀ ಅಫ್ಘಾನಿಸ್ತಾನ್. ಯಾವ್ದ್ರಿ? ಅಫ್ಘಾನಿಸ್ತಾನ. ಏನಪ್ಪಾ ಅಂತಂದ್ರ ಭಾರತ ದೇಶದೊಂದಿಗೆ ಅತಿ ಚಿಕ್ಕ ಭೂಗಡಿಯನ್ನ ಹೊಂದಿದೆ. ಹಂಗಾರೆ ಎಷ್ಟು ಕಿಲೋಮೀಟರ್ ಹೊಂದೈತ್ರಿ? ಒಂದ್ ನೂರ ಆರು ಕಿಲೋಮೀಟರ್. ಅದು ಎಲ್ಲೈತ್ರಿ? ಇಲ್ಲೈತ್ ನೋಡ್ರಿ. ಇದು ಯಾವ್ದ್ರಿ? ಅಫ್ಘಾನಿಸ್ತಾನ್. ಎಲ್ಲಿ ಹೊಂದೈತ್ರಿ ಭೂಗಡಿ? ಇಲ್ಲೈತ್ ನೋಡ್ರಿ. ಇಲ್ಲಿ, ಹಾ, ಇಲ್ಲೈತ್ ನೋಡ್ರಿ. ಇಷ್ಟ ಇಲ್ಲೇನ ಮೆನ್ಷನ್ ಮಾಡಿಲ್ಲ, ಇಷ್ಟ ನೋಡ್ರಿ. ಈ ಕಡೆಯಿಂದ ಹಿಂಗ್ ಬಂದ್ ಇಷ್ಟ. ಭಾರತದೊಂದಿಗೆ ಎಷ್ಟು ಭೂಗಡಿ ಹೊಂದೈತ್ರಿ ಭಾರತದೊಂದಿಗೆ? ಹಾ, ಇಲ್ಲೈತ್ ನೋಡ್ರಿ. ಇಷ್ಟ, ಒಂದ್ ನೂರ ಆರ್ ಕಿಲೋಮೀಟರ್, ಹೌದಾ? ಇಷ್ಟ ಏನೈತಿ ಅಂದ್ರ ಭೂಗಡಿಯನ್ನ ಹೊಂದೈತಿ. ಹಂಗಾರ ಬಾಂಗ್ ಅತಿ ಹೆಚ್ಚು ಭೂಗಡಿಯನ್ನ ಹೊಂದಿರತಕ್ಕಂತ ದೇಶ ಯಾವ್ದು ಪ್ರಶ್ನೆಯನ್ನ ಕೇಳ್ಬೋದು. ಅದು ಭಾರತದೊಂದಿಗೆ ಅತಿ ಹೆಚ್ಚು ಭೂಗಡಿಯನ್ನ ಹೊಂದಿರತಕ್ಕಂತ ದೇಶ ಯಾವ್ದಂತ ಕೇಳಿದ್ರ ಅದು ಯಾವ್ದ್ರಿ? ಬಾಂಗ್ಲಾದೇಶ. ಎಷ್ಟ್ರಿ? ಬಾಂಗ್ಲಾದೇಶ ಇಲ್ಲ ಐತ್ ನೋಡ್ರಿ. ಇದು ಬಾಂಗ್ಲಾದೇಶ. ಭಾರತದೊಂದಿಗೆ ಭೂಗಡಿಯನ್ನ ಎಷ್ಟು ಹೊಂದೈತಿ ಅಂದ್ರ ಇಲ್ಲಿ ಕೊಟ್ಟಾರ ನೋಡ್ರಿ, ನಾಲ್ಕು ಸಾವಿರದ ತೊಂಬತ್ತಾರು ಪಾಯಿಂಟ್ ಏಳು ಕಿಲೋಮೀಟರ್. ನಾಲ್ಕು ಸಾವಿರದ ತೊಂಬತ್ತಾರು ಪಾಯಿಂಟ್ ಏಳು ಕಿಲೋಮೀಟರ್, ಕರೆಕ್ಟಾ? ಆಮೇಲೆ ನೋಡ್ರಿ, ನೆಕ್ಸ್ಟ್ ಭೂತಾನ್. ಭೂತಾನ್ ಎಲ್ಲಿ ಐತ್ರಿ? ಇಲ್ಲಿ ಐತ್ ನೋಡ್ರಿ ಭೂತಾನ್. ಭೂತಾನ್ ಎಷ್ಟ್ರಿ? ಆರ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್. ನಿಮಗೆ ಇಂಪಾರ್ಟೆಂಟ್ ಯಾವ್ದು ಕೇಳ್ತಾನಂದ್ರ ಅತಿ ಚಿಕ್ಕ ಗಡಿ ಅಫ್ಘಾನಿಸ್ತಾನ, ಭಾರತದೊಂದಿಗೆ ಅತಿ ಹೆಚ್ಚು ಗಡಿಯನ್ನ ಹೊಂದ್ಕೊಂಡಿದೆ ಯಾವ್ದ್ರಿ? ಬಾಂಗ್ಲಾದೇಶ. ಇವನ್ ಎರಡು ನೆನ್ಪಿಟ್ಕೋರಿ. ಇವು ನಿಮ್ಮ ಜನರಲ್ ನಾಲೆಜ್ಗೋಸ್ಕರ ಇವುಗಳನ್ನ ಸಹ ನೆನಪಿಟ್ಕೋರಿ. ನೇಪಾಳ ಎಷ್ಟ್ರಿ? ಹದಿನೇಳು ನೂರ ಐವತ್ತೊಂದು ಕಿಲೋಮೀಟರ್. ಇಲ್ಲಿ ಐತ್ ನೋಡ್ರಿ ಚೀನಾ, ಮೂರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಕಿಲೋಮೀಟರ್. ಚೀನಾ ಎಲ್ಲಿಂದ ಗಡಿ ಹೊತ್ಕೊಂಡೈತ್ರಿ? ಇಲ್ಲಿ ಐತ್ ನೋಡ್ರಿ, ಹೌದಾ? ಚೀನಾ ಎಲ್ಲಿಂದ ಗಡಿ ಹಚ್ಕೊಂಡೈತ್ರಿ? ಹ್ಮ್ ಇಲ್ಲಿ ಐತ್ ನೋಡ್ರಿ ಚೀನಾ. ಇವನ್ನೆಲ್ಲ ನೋಡ್ಕೋಬೇಕ್. ಚೀನಾ ಗಡಿ ಇಲ್ಲಿ ತಕ ಐತ್. ಇದು ಇಂಡಿಯಾ ಮತ್ತು ಚೀನಾ ಮೂರು ಸಾವಿರದ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಕಿಲೋಮೀಟರ್. ಹೌದಾ? ನೋಡ್ರಿ, ಇದು ಪಾಕಿಸ್ತಾನ್ ಇಲ್ಲಿ ಐತ್ ನೋಡ್ರಿ. ಇದು ಭಾರತದೊಂದಿಗೆ ಇಲ್ಲಿ ತನಕ ಗಡಿಯನ್ನು ಹಂಚ್ಕೊಂಡೈತಿ. ಎಷ್ಟ್ರಿ? ಮೂರು ಸಾವಿರದ ಮೂರ್ನೂರ ಇಪ್ಪತ್ತ್ ಮೂರು ಕಿಲೋಮೀಟರ್. ಹೌದಾ? ಈ ತರ ಏನ್ ಮಾಡ್ಯಾತಂದ್ರ ನೋಡ್ರಿ, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಚೀನಾ, ನೇಪಾಳ್, ಭೂತಾನ್, ಆಮೇಲೆ ಬಾಂಗ್ಲಾದೇಶ. ಇಲ್ಲಿ ಮೈನ್ಮಾರ್ ಐತ್ ನೋಡ್ರಿ ಇಲ್ಲಿಂದ. ಹಾ, ಇಲ್ಲಿಂದ ಇದು ಮೈನ್ಮಾರ್. ಹೌದಾ? ಎಷ್ಟ್ ಹಚ್ಕೊಂಡೈತಿ ಮೈನ್ಮಾರ್? ಹದ್ನಾ ಒಂದು ಸಾವಿರದ ಒಂದು ಸಾವಿರದ ಆರ್ನೂರ ನಲವತ್ಮೂರು ಒಂದು ಸಾವಿರದ ಆರ್ನೂರ ನಲವತ್ಮೂರು ಕಿಲೋಮೀಟರ್ ಏನಾಗೈತಿ ನಮ್ಮ ಭಾರತ ದೇಶದೊಂದಿಗೆ ಗಡಿಯನ್ನು ಹಚ್ಕೊಂಡೈತಿ. ನೀವು ಪ್ರಮುಖವಾಗಿ ನೆನಪಿಡ್ರಿ, ಅಫ್ಘಾನಿಸ್ತಾನ್ ಭಾರತ ದೇಶದೊಂದಿಗೆ ಅತಿ ಕಡಿಮೆ ಗಡಿ ಹಚ್ಚಿಕೊಂಡಿರ್ತಕ್ಕಂಥ ದೇಶ, ಒಂದು ನೂರ ಆರು ಕಿಲೋಮೀಟರ್. ಬಾಂಗ್ಲಾದೇಶ ಭಾರತ ದೇಶದೊಂದಿಗೆ ಅತಿ ಹೆಚ್ಚು ಗಡಿಯನ್ನು ಹಚ್ಕೊಂಡೈತಿ, ಎಷ್ಟಂದ್ರೆ ನಾಲ್ಕು ಸಾವಿರದ ತೊಂಬತ್ತಾರು ಪಾಯಿಂಟ್ ಏಳು ಕಿಲೋಮೀಟರ್ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಹಾ ನೋಡ್ರಿ, ಭಾರತದ ರಾಷ್ಟ್ರೀಯ ಲಾಂಛನ ಯಾವುದು? ನಮಗ ಪ್ರಶ್ ಮೊದಲ ಆಯ್ಕೆ ಒಳಗ ಸಿಂಹ ಬೋಧಿಗೆ ಕೊಟ್ಟಾರ, ಆನೆ ಕೊಟ್ಟಾರ, ಹುಲಿ ಕೊಟ್ಟಾರ, ಯಾವುದು ಅಲ್ಲ ಅಂತ ಕೊಟ್ಟಾರ. ಸಿಂಹ ಬೋಧಿಗೆ ಐತಿ ಅಂತ ಹೇಳಿ ಯಾವುದು ಅಲ್ಲ ಅನ್ಬೇಡ್ರಿ. ಸಿಂಹ ಬೋಧಿಗೆ ಅಂದ್ರು ಒಂದ, ಆಮೇಲ ನಾಲ್ಕು ಮುಖದ ನಾಲ್ಕು ಮುಖದ ಸಿಂಹ ಅಂದ್ರುನು ಒಂದೇ. ಅದು ನಮ್ಮ ಭಾರತದ ರಾಷ್ಟ್ರೀಯ ಲಾಂಛನ ಯಾವ್ದಂದ್ರ ಇದ ನೋಡ್ರಿ. ಹೌದಾ? ಚಿತ್ರದ ಮುಖಾಂತರ ನೋಡ್ರಿ ಎಲ್ಲರೂ. ನೆಕ್ಸ್ಟ್ ಪ್ರಶ್ನೆ. ಹ್ಮ್ ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿ ಯಾವುದು? ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿ ಯಾವುದು? ಕೇಂದ್ರ ಕಚೇರಿ ಯಾವ್ದು ಅಂತ ಹೇಳಿ ಕೇಳ್ಯಾರ. ಇಲ್ಲಿ ನೀವು ಜಿನೇವಾ ಅಂತ ಕೊಟ್ಟಾರ, ವಾಷಿಂಗ್ಟನ್ ಡಿ ಸಿ ಅಂತ ಕೊಟ್ಟಾರ, ನ್ಯೂಯಾರ್ಕ್ ಅಂತ ಕೊಟ್ಟಾರ, ಪ್ಯಾರಿಸ್ ಅಂತ ಕೊಟ್ಟಾರ. ಯಾವ್ದ್ರಿ ಇದ್ರೊಳಗ? Washington D C right answer, Washington D C. ಇಲ್ಲೇನೈತ್ರಿ ಜಿನೇವಾದಾಗ ಏನೈತಿ? ಡಬ್ಲ್ಯೂ ಎಚ್ ಓ, ವಿಶ್ವ ಆರೋಗ್ಯ ಸಂಸ್ಥೆ ಎಲ್ಲೈತಿ? ಜಿನೇವಾದಾಗ ಐತಿ. ನ್ಯೂಯಾರ್ಕ್ ಒಳಗೆ ಏನೈತ್ರಿ? ವಿಶ್ವ ಸಂಸ್ಥೆಯ ಕೇಂದ್ರ ಕಚೇರಿ ಐತಿ. ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲೈತಿ? ನ್ಯೂಯಾರ್ಕ್ ಒಳಗೈತಿ. ವಿಶ್ವಸಂಸ್ಥೆ ಯಾವಾಗ ಸ್ಥಾಪನೆ ಆತಂದ್ರ ಹತ್ತೊಂಬತ್ ನೂರ ನಲವತ್ತೈದು, ಹೌದಾ? ಅಕ್ಟೋಬರ್, ಹೌದಾ? ಅಕ್ಟೋಬರ್ ಇಪ್ಪತ್ನಾಲ್ಕರಂದು, ಹೌದಾ, ಸ್ಥಾಪನೆ ಆಗ್ತತಿ. ಅದು ಎಲ್ಲೈತಿ ಅಂದ್ರೆ ಕೇಂದ್ರ ಕಚೇರಿ ನ್ಯೂಯಾರ್ಕ್ ಒಳಗೈತಿ. ಇನ್ನು ಪ್ಯಾರಿಸ್ ಒಳಗೆ ಏನೈತಿ? ಪ್ಯಾರಿಸ್ ಒಳಗ ಯುನೆಸ್ಕೋ. ಪ್ಯಾರಿಸ್ ಒಳಗ ಏನೈತಿ? ಯುನೆಸ್ಕೋ ಕೇಂದ್ರ ಕಚೇರಿ ಐತಿ. ಇನ್ನ ನೆಕ್ಸ್ಟ್ ನಿಮಗೆ ಇಂಪಾರ್ಟೆಂಟ್ ಏನ್ ನೆನ್ಪಿಟ್ಕೋರಿ, ಒಂದು ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿ ಎಲ್ಲೈತಿ, ಆಮೇಲೆ ವಿಶ್ವ ಆರೋಗ್ಯ ಸಂಸ್ಥೆ ಎಲ್ಲೈತಿ ಮತ್ತು ವಿಶ್ವಸಂಸ್ಥೆ ಕೇಂದ್ರ ಕಚೇರಿ ಎಲ್ಲೈತಿ ಅಂದ್ರೆ ಅದು ನ್ಯೂಯಾರ್ಕ್ ಒಳಗೈತಿ. ಓಕೆನಾ?
ಹಾ, ಇಲ್ಲಿ ಬರ್ರಿ. ಭಾರತ ಯಾವ ರಾಜ್ಯ ಅತಿ ಹೆಚ್ಚು ರಾಜ್ಯಗಳ ಗಡಿ ರೇಖೆಯನ್ನ ಹೊಂದಿದೆ? ಭಾರತದೊಳಗ ಎಷ್ಟು ರಾಜ್ಯಗಳದಾವ್ರಿ? ಟೋಟಲ್ ಇಪ್ಪತ್ತೆಂಟು. ಎಷ್ಟದಾವ? ಇಪ್ಪತ್ತೆಂಟು ರಾಜ್ಯಗಳದಾವ. ಹ್ಮ್ ಈ ಇಪ್ಪತ್ತೆಂಟು ರಾಜ್ಯದೊಳಗ ಯಾವ ರಾಜ್ಯ ಹೆಚ್ಚು ಬೇರೆ ರಾಜ್ಯಗಳೊಂದಿಗೆ ಗಡಿಯನ್ನ ಹಂಚ್ಕೊಂಡದ ಅಂತೇಳಿ ಕೇಳ್ಯಾರ. ಅದು ಯಾವ್ದಂದ್ರ ನಮಗೆ ನೇರವಾಗಿ ಉತ್ತರ ಉತ್ತರ ಪ್ರದೇಶ. ಎಷ್ಟ್ರಿ? ಒಂಬತ್ತು. ಎಷ್ಟ್ರಿ? ಒಂಬತ್ತು ರಾಜ್ಯಗಳೊಂದಿಗೆ ಗಡಿಯನ್ನ ಹಂಚ್ಕೊಂಡದ. ನೋಡ್ರಿ, ಮಧ್ಯಪ್ರದೇಶ ಐತಿ ಇಲ್ಲಿ, ಹೌದಾ? ಮಧ್ಯಪ್ರದೇಶನ ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಎಲ್ಲೈತಿ ಅಂದ್ರ ಅದು ಮಧ್ಯಪ್ರದೇಶದೊಳಗ. ಎಲ್ಲೈತಿ? ಮಧ್ಯಪ್ರದೇಶದೊಳಗ. ಹಾ, ನೆಕ್ಸ್ಟ್ ನೋಡ್ರಿ, ರಾಜಸ್ಥಾನದಾಗ ಏನೈತಿ? ರಾಜಸ್ಥಾನದಾಗ ವಿಸ್ತಿ ಭಾರತ ದೇಶದಲ್ಲಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ ವಿಸ್ತೀರ್ಣದೊಳಗ. ಎದ್ರಾಗ್ರಿ? ವಿಸ್ತೀರ್ಣದೊಳಗ. ಹೌದಾ? ವಿಸ್ತೀರ್ಣದೊಳಗ. ಹೌದಾ? ವಿಸ್ತೀರ್ಣದೊಳಗ ಯಾವ್ದ್ರಿ ಅತಿ ದೊಡ್ಡ ರಾಜ್ಯ ಯಾವ್ದು? ರಾಜಸ್ಥಾನ. ವಿಸ್ತೀರ್ಣದೊಳಗ ಅತಿ ಚಿಕ್ಕ ರಾಜ್ಯ ಯಾವ್ದ್ರಿ? ಗೋವಾ. ಯಾವ್ದ್ರಿ? ಗೋವಾ. ವಿಸ್ತೀರ್ಣದೊಳಗ ಅತಿ ಚಿಕ್ಕ ರಾಜ್ಯ ಗೋವಾ ರೀ. ಅತಿ ದೊಡ್ಡ ರಾಜ್ಯ ರಾಜಸ್ಥಾನ. ಬಿಹಾರದೊಳಗ ಏನೈತ್ರಿ? ನಳಂದ ವಿಶ್ವವಿದ್ಯಾಲಯ ಐತಿ. ಬಿಹಾರದಾಗ ಏನೈತಿ? ನಳಂದ ವಿಶ್ವವಿದ್ಯಾಲಯ ಐತಿ. ಇಲ್ಲಿ ನೋಡ್ರಿ, ಉತ್ತರ ಪ್ರದೇಶ ಇಲ್ಲಿ ಐತಿ, ನಮ್ಮ ಕರ್ನಾಟಕ ಇಲ್ಲಿ ಐತಿ. ನಮ್ಮ ಕರ್ನಾಟಕ ಎಷ್ಟು ರಾಜ್ಯಗಳೊಂದಿಗೆ ಗಡಿ ಹಚ್ಕೊಂಡೈತ್ರಿ? ಎಷ್ಟು ರಾಜ್ಯ ಅಂದ್ರ ನೆನ್ಪಿಟ್ಕೋರಿ, ಆರು ರಾಜ್ಯಗಳೊಂದಿಗೆ. ಆರು ರಾಜ್ಯಗಳೊಂದಿಗೆ ಕರ್ನಾಟಕ ಗಡಿ ಹಚ್ಕೊಂಡೈತಿ. ಅದ್ರಾಗ ಒಂದು ಗೋವಾ, ಹೌದಾ? ಗೋವಾ ಒಂದ್, ಮಹಾರಾಷ್ಟ್ರ, ಹೌದಾ? ಆಮೇಲೆ ನೆಕ್ಸ್ಟ್ ನೋಡ್ರಿ, ತಮಿಳ್ನಾಡು ಇಲ್ಲಿ ಐತಿ ನೋಡ್ರಿ. ಕೇರಳ, ತಮಿಳ್ನಾಡು, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದೊಳಗ ನಮಗ ತೆಲಂಗಾಣ ಒಂದ, ಹೌದಾ? ಆರು ರಾಜ್ಯಗಳೊಂದಿಗೆ ಕರ್ನಾಟಕ ರಾಜ್ಯ ಗಡಿ ಹಚ್ಕೊಂಡೈತಿ. ಉತ್ತರ ಪ್ರದೇಶ ನೋಡ್ರಿ, ಮಧ್ಯಪ್ರದೇಶ್ ಇಲ್ಲಿ ನೋಡ್ರಿ, ಮಧ್ಯಪ್ರದೇಶ ಜೋಡಿ ಛತ್ತೀಸ್ಗಢ, ಜಾರ್ಖಂಡ್, ಬಿಹಾರ್, ರಾಜಸ್ಥಾನ್, ಹರಿಯಾಣ, ಉತ್ತರಾಖಂಡ್, ಆಮೇಲೆ ನಮ್ಮ ರಾಜ್ ನಮ್ಮ ದೇಶದ ರಾಜಧಾನಿ ದೆಹಲಿ. ಹಿಂಗ ಏನ್ ಮಾಡೈತಿ ಅಂದ್ರ ಒಂಬತ್ತು ರಾಜ್ಯಗಳೊಂದಿಗೆ ಗಡಿ ಹಚ್ಕೊಂಡದ. ನೆಕ್ಸ್ಟ್ ನೋಡ್ರಿ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾವ್ದ್ರಿ? ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರಂತ ಕೇಳ್ಯಾರ, ಹೌದಾ? ಭಾರತದ ಹಸಿರು ಕ್ರಾಂತಿಯ ಪಿತಾಮಹ. ಎಸ್ ನೋಡ್ರಿ, ಮೊದಲ ಆಪ್ಷನ್, ಮೊದಲ ಆಯ್ಕೆ ಏನ್ ಕೊಟ್ಟಾನಂದ್ರ ಡಾಕ್ಟರ್ ವರ್ಗೀಸ್ ಕುರಿಯನ್ನ, ಎರಡನೇ ಆಯ್ಕೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್, ಮೂರನೇ ಆಯ್ಕೆ ಡಾಕ್ಟರ್ ನಾರ್ಮನ್ ಬೋರ್ಲಾಗ್, ನಾಲ್ಕನೇ ಆಯ್ಕೆ ಸುಂದರ್ಲಾಲ್ ಬಹುಗುಣ. ಈ ಆಯ್ಕೆ ಒಳಗ ಭಾರತದ ಹಸಿರು ಕ್ರಾಂತಿ ಪಿತಾಮಹ ಯಾರತ್ತಂದ್ರ ಅವರು ಎಂ ಎಸ್ ಸ್ವಾಮಿನಾಥನ್. ಯಾರೇ? ಎಂ ಎಸ್ ಸ್ವಾಮಿನಾಥನ್. ಇವ್ರೇನಂದ್ರ ಭಾರತದ ಹಸಿರು ಕ್ರಾಂತಿ ಪಿತಾಮಹ. ಅವ್ರು ಎಲ್ಲಿದಾರಂದ್ರ ಇಲ್ಲೇದಾರ ನೋಡ್ರಿ. ಇವರ ಎಂ ಎಸ್ ಸ್ವಾಮಿನಾಥನ್. ಯಾರೀ? ಇವರ ಎಂ ಎಸ್ ಸ್ವಾಮಿನಾಥನ್ ಭಾರತದ ಹಸಿರು ಕ್ರಾಂತಿ ಪಿತಾಮಹ ಅಂತೇಳಿ. ಹಂಗಾದ್ರ ಇನ್ನೊಂದ್ ಪ್ರಶ್ನೆ ಕೇಳ್ಬೋದು, ಜಗತ್ತಿನ ಹಸಿರು ಕ್ರಾಂತಿ ಪಿತಾಮಹ ಯಾರಂತಂದ್ರ ಅವರ ಇವ್ರು ನೋಡ್ರಿ ನಾರ್ಮನ್ ಬೋರ್ಲಾಗ್. ಯಾರ್ರಿ? ನಾರ್ಮನ್ ಬೋರ್ಲಾಗ್. ಇವ್ರು ಜಗತ್ತಿನ ಜಗತ್ತಿನ ಹಸಿರು ಕ್ರಾಂತಿ ಪಿತಾಮಹ ಇವರು. ಹಂಗಾದ್ರ ಒಂದನೇ ಆಯ್ಕೆ ಒಳಗ ವರ್ಗೀಸ್ ಕುರಿಯನ್ ಐತಿ. ಇವ್ರು ಯಾರಂದ್ರ ಶ್ವೇತ ಕ್ರಾಂತಿಯ ಪಿತಾಮಹ ಅಥವಾ ಬಿಳಿ ಕ್ರಾಂತಿಯ ಪಿತಾಮಹ ಯಾರಂತ ಕೇಳ್ರ ಇವ್ರ ನೋಡ್ರಿ ವರ್ಗೀಸ್ ಕುರಿಯನ್ನ. ಹೌದಾ? ಡಾಕ್ಟರ್ ವರ್ಗೀಸ್ ಕುರಿಯನ್ನ. ಇವರು ಎಂ ಎಸ್ ಸ್ವಾಮಿನಾಥನ್, ಇವರು ನಾರ್ಮನ್ ಬೋರ್ಲಾಗ್. ಮತ್ ಇವ್ರು ಯಾರ್ರೀ? ಚಿಪ್ಕೋ ಚಳವಳಿಯ ಪಿತಾಮಹ. ಹೌದಾ? ಹಿಮಾಲಯದ ಅರಣ್ಯವನ್ನ ರಕ್ಷಣೆ ಮಾಡುವಗೋಸ್ಕರ ಚಿಪ್ಕೋ ಚಳವಳಿಯನ್ನ ಪ್ರಾರಂಭ ಮಾಡಿದವರು ಯಾರಂತಂದ್ರ ಅವರ ರೀ ಸುಂದರ್ಲಾಲ್ ಬಹುಗುಣ್. ಯಾರ್ರೀ? ಸುಂದರ್ಲಾಲ್ ಬಹುಗುಣ್. ಇದು ನೆನಪಿಟ್ಕೋಬೇಕು, ಇಂಪಾರ್ಟೆಂಟ್ ಪ್ರಶ್ನೆ. ಹಂಗ ಇವೆಲ್ಲಾ ಚಿತ್ರಗಳು ನೋಡಿ ನೆನಪಿಟ್ಕೋರಿ. ಹಾ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಹ್ಮ್ ಸ್ಕರ್ವಿ ರೋಗ ಯಾವ ವಿಟಾಮಿನ್ ಕೊರತೆಯಿಂದ ಬರುತ್ತದೆ? ಸ್ಕರ್ವಿ ರೋಗ ಇಲ್ಲ ಐತ್ ನೋಡ್ರಿ. ಸ್ಕರ್ವಿ ರೋಗ ಯಾವ ವಿಟಾಮಿನ್ ಕೊರತೆಯಿಂದ ಬರುತ್ತದೆ? ಏನ್ ವಿಟಾಮಿನ್ ಎ ಕೊರತೆಯಿಂದ ಬರ್ತದ, ಏನ್ ಬಿ ಕೊರತೆಯಿಂದ ಬರ್ತದ, ಸಿ ಕೊರತೆಯಿಂದ ಬರ್ತದ, ಅಥವಾ ವಿಟಾಮಿನ್ ಕೆ ಕೊರತೆಯಿಂದ ಬರ್ತದ? ಹಂಗಾದ್ರ ನಾವ್ ಇಲ್ಲಿ ನೋಡೋಣ. ವಿಟಾಮಿನ್ ಎ ಕೊರತೆಯಿಂದ, ವಿಟಾಮಿನ್ ಎ ಕೊರತೆಯಿಂದ ಇರುಳು ಕುರುಡು. ಹೌದಾ? ಇರುಳು ಕುರುಡುತನ ಬರ್ತದ. ವಿಟಾಮಿನ್ ಬಿ ಕೊರತೆಯಿಂದ ಬೇರೆ ಬೇರೆ ರೋಗ ಬರ್ತದ. ವಿಟಾಮಿನ್ ಬಿ ಕೊರತೆಯಿಂದ ಬೇರೆ ಬೇರೆ ಬರ್ತದ. ವಿಟಾಮಿನ್ ಸಿ ಕೊರತೆಯಿಂದ ಯಾವ್ದು ಬರ್ತದ ಅಂತಂದ್ರೆ ಸ್ಕರ್ವಿ ರೋಗ. ಇದು ಗೊತ್ತಿರ್ಬೇಕು, ಇಂಪಾರ್ಟೆಂಟ್. ವಿಟಾಮಿನ್ ಕೆ ಕೊರತೆಯಿಂದ ಏನಾಗ್ತದ ಅಂದ್ರೆ ರಕ್ತ ಹೆಪ್ಪುಗಟ್ಟುತ್ತದೆ. ಏನಾಗ್ತದ? ರಕ್ತ ಹಾ ಏನಾಗ್ತದ ರೀ? ರಕ್ತ ಹೆಪ್ಪುಗಟ್ಟತದ. ನೆನಪಿಟ್ಕೋಬೇಕು. ಹೌದಾ? ಇವೆಲ್ಲ ಏನ ಇಂಪಾರ್ಟೆಂಟ್ ಪ್ರಶ್ನೆಗಳು. ಹ್ಮ್ ನೋಡ್ರಿ, ಓಜೋನ್ ಪದರು ಕುಗ್ಗುವಿಕೆಯಿಂದ ಆಗುವ ಪರಿಣಾಮವೇನು? ಏನಪ್ಪಾ ಓಜೋನ್ ಪದರಿಂದ ಏನಾಗ್ತತಿ? ಜಾಗತಿಕ ತಾಪಮಾನ ಹೆಚ್ಚಾಕತಿ. ಜಾಗತಿಕ ತಾಪಮಾನ ಹೆಚ್ಚಾಗುದ್ರಿಂದ ಮನುಷ್ಯನಿಗೆ ಏನಾಗ್ತತಿ ಅಂದ್ರ ನೋಡ್ರಿ, ನೇರಳಾತೀತ ವಿಕಿರಣಗಳು, ವಿದ್ಯುತ್ ಕಾಂತೀಯ ವಿಕಿರಣಗಳು ಇವು ಶಕ್ತಿಯುತವಾಗಿದ್ದ ಬೆಳಕಿನ ವೇಗದಲ್ಲಿ ಚಲಿಸುತ್ತವೆ. ಸೂರ್ಯನಲ್ಲಿ ನಡೆಯುವ ಬೈಜಿಕ ಕ್ರಿಯೆಗಳಿಂದ, ಸೂರ್ಯನಲ್ಲಿ ಏನ್ ನಡಿತೈತ್ರಿ? ಬೈಜಿಕ ಕ್ರಿಯೆ ನಡಿತೈತಿ, ನ್ಯೂಕ್ಲಿಯರ್ ರಿಯಾಕ್ಷನ್. ಈ ವಿಕಿರಣಗಳು ಬಿಡುಗಡೆಯಾಗುತ್ತವೆ. ಬೈಜಿಕ ಕ್ರಿಯೆಗಳು ನಡೆದ ಕ್ರಿಯೆ ನಡೆದ ನ್ಯೂಕ್ಲಿಯರ್ ರಿಯಾಕ್ಷನ್ ಬಿಡುಗಡೆ ಆಕತಿ. ಈ ವಿಕಿರಣಗಳು ಜೀವ ಸಂಕುಲದ ಮೇಲೆ ಬಿದ್ದರೆ ಅಪಾಯ. ಈ ವಿಕಿರಣ ಏನದಾವಲ್ಲ ಅವ ಜೀವ ಸಂಕುಲದ ಮ್ಯಾಗ ಬಿದ್ದರೆ ಅಪಾಯ ಆಕತಿ. ಕಿರಣಗಳು ಮಾನವನ ದೇಹದ ಮೇಲೆ ಬಿದ್ದರೆ, ಮನುಷ್ಯನ ದೇಹದ ಮ್ಯಾಗ ಬಿದ್ದು ಅಂದ್ರೆ ಏನಾಕತಿ ಅಂದ್ರೆ ನೋಡ್ರಿ, ಚರ್ಮ ಸುಡುತ್ತದೆ.
ಆ ವಿಕಿರಣಗಳು ಮನುಷ್ಯನ ದೇಹದ ಮ್ಯಾಗ ಬಿದ್ರೆ ಚರ್ಮ ಸುಡ್ತದೆ ಅಂತ, ಆಮೇಲೆ ಚರ್ಮದ ಕ್ಯಾನ್ಸರ್ ಬರ್ತೈತೆ, ಉಸಿರಾಟದ ತೊಂದರೆ ಆಕತ್ತತ್ತ, ಆಮೇಲೆ ಚರ್ಮದ ಅಲರ್ಜಿ ಮುಂತಾದ ತೀವ್ರತೆ ರೋಗಗಳು ಬರ್ತಾವ. ಅದಕ್ಕೆ ನಾವು ಓಜೋನ್ ಪದರನ ಏನ್ ಮಾಡ್ಬೇಕ್ರಿ? ರಕ್ಷಣೆಯನ್ನ ಮಾಡಬೇಕು. ನೋಡ್ರಿ, ಆಪ್ಷನ್ಸ್ ಕೊಟ್ಟ. ಅನಾವೃಷ್ಟಿ ಅಂದ್ರೆ ಬರಗಾಲ, ಚಳಿಗಾಲ, ಆಮೇಲೆ ನೆರೆ ಅಂದ್ರೆ ಅತಿಯಾಗಿ ಮಳೆ ಆಗುವುದು, ನದಿಗಳ ಉಕ್ಕಿ ಹರಿಯುವುದಂದ್ರೆ ನೆರೆ ಆಗ್ತದ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಭಾರತದ ಕರೆನ್ಸಿ ಯಾವುದು? ನಿಮ್ಗೆ ಗೊತ್ತೈತಿ ಯಾವ್ದ್ರಿ? ರೂಪಾಯಿ. ಭಾರತದ ಕರೆನ್ಸಿ ರೂಪಾಯಿ. ನಮ್ ಸಿಂಬಾಲ್ ಏನೈತಿ? ಈ ತರ ಐತಿ. ಇದ್ ನೋಡ್ರಿ, ಏನ್ ಯಾವ ದೇಶದ್ರಿ ಇದ? ಜಪಾನ್. ಯಾವ ದೇಶದ ಕರೆನ್ಸಿ ಇದ? ಜಪಾನ್. ರಿಯಾಲ್, ರಿಯಾಲ್ ಅಂದ್ರೆ ಗೊತ್ತಲ್ಲ, Saudi Arabia. Saudi Arabia currency ಅವ್ರು ರಿಯಾಲ್. ಇನ್ನು ದಿನಾರ್ ಯಾವ್ದಂದ್ರ ಇದು ಇರಾಕ್ ದೇಶದ ಕರೆನ್ಸಿ. ದಿನಾರ್ ಯಾವ ದೇಶದ ಕರೆನ್ಸಿ ರೀ? ಇರಾಕ್ ದೇಶದ ಕರೆನ್ಸಿ. ಇವು ಪ್ರಮುಖವಾಗಿರೋ ಪ್ರಶ್ನೆಗಳು ನೆನಪಿಟ್ಕೋರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮೀನಿನ ಉಸಿರಾಟ ಅಂಗ ಯಾವುದು? ಇಲ್ಲಿ ಕೊಟ್ಟ ಬಿಟ್ಟಾನ ಕಿವಿರುಗಳು. ಇಲ್ಲಿ ಐತ್ ನೋಡ್ರಿ, ಇದು ಮೀನಿನ ಉಸಿರಾಟ ಅಂಗ ಏನ್ರಿ? ಕಿವಿರುಗಳು. ಎಲ್ಲೈತಿ ಆಪ್ಷನ್ಸ್ ನಂಬರ್ ಆಯ್ಕೆ ಒಳಗ ಮೂರ್ ನಂಬರ್ ಐತಿ. ಶ್ವಾಸಕೋಶ ಯಾರ್ದ್ರಿ ಇದ? ಮನುಷ್ಯ, ಮನುಷ್ಯನ ಉಸಿರಾಟ ಅಂಗ. ಚರ್ಮ ಕಪ್ಪೆ ಅಥವಾ ಬಾಯಿಕೋರ ಅಂತ ಕರಿತಾರ. ಹೌದಾ? ಮೀನಿನ ಉಸಿರಾಟ ಅಂಗ ಯಾವ್ದ್ರಿ? ಕಿವಿರುಗಳು. ಹಾ ನೋಡ್ರಿ, ಜನವರಿ ತಿಂಗಳಲ್ಲಿ ಆಚರಿಸಲಾಗುವ ಪ್ರಸಿದ್ಧ ಹಬ್ಬವಾದ ಪೊಂಗಲ್ ಯಾವ ಹಬ್ಬತ್ರಿ? ಪೊಂಗಲ್ ಈ ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದೆ? ಪೊಂಗಲ್ ಹಬ್ಬವನ್ನು ಏನ್ ಮಾಡ್ತಾರಂದ್ರ ನಮ್ಮ ತಮಿಳುನಾಡಿನೊಳಗ ಆಚರಣೆ ಮಾಡ್ತಾರ್ರಿ. ನಾವ್ ಹೆಂಗ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಿಲ್ವ, ಮನಿ ಮಂದಿ ಎಲ್ಲಾ ಕೂಡಿ ಸಿಹಿಯನ್ನ ಮಾಡ್ತಿವಲ್ಲ, ಹಂಗ ಏನ್ ಮಾಡ್ತಾರಂದ್ರ ಇಲ್ಲಿ ಸಿಹಿಯನ್ನ ಮಾಡಿ ಆ ಹಬ್ಬವನ್ನ ಆಚರಣೆ ಮಾಡ್ತಾರ. ಇಲ್ಲ ಐತ್ ನೋಡ್ರಿ, ಖಾರ ಪೊಂಗಲ, ಆಮೇಲೆ ಇದು ಸಿಹಿ ಪೊಂಗಲ ಮತ್ತಿದು ಖಾರ ಪೊಂಗಲ. ಈ ರೀತಿ ಏನ್ ಮಾಡ್ತಾರ ಅಂದ್ರ ಮನೆಯಲ್ಲಿ ಸಿಹಿಯಾದ ಪದಾರ್ಥಗಳನ್ನ ಮಾಡಿ ಹಬ್ಬವನ್ನ ಆಚರಣೆ ಮಾಡ್ತಾರ. ಹೌದ್ರಿ? ಹಂಗ ನೋಡ್ರಿ, ಪಂಜಾಬ್ ಒಳಗ ಬೈಸಾಖಿ, ಹೌದಾ? ಕೇರಳ ಒಳಗ ಓಣಂ ಅಂತೇಳಿ. ಯಾವ ಹಬ್ರಿ? ಓಣಂ. ಇವೆಲ್ಲ ಪ್ರಸಿದ್ಧವಾದ ಹಬ್ಬಗಳ. ಇವನ್ನೆಲ್ಲ ಏನ್ ಮಾಡ್ರಿ, ಆ, ಸರಿಯಾಗಿ ನೋಟ್ ಮಾಡ್ಕೋರಿ. ಹಾ, ನೆಕ್ಸ್ಟ್ ನೋಡ್ರಿ, ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಏನ್ ಕೇಳಿರ್ಲಿ? ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆನ ಯಾವಾಗ ಆಚರಿಸುತ್ತಾರೆ? ಕರೆಕ್ಟಾ? ಜನವರಿ ಇಪ್ಪತ್ತಾರು ಕೊಟ್ಟಾರ, ಫೆಬ್ರವರಿ ಇಪ್ಪತ್ತೆಂಟು ಕೊಟ್ಟಾರ, ಅಕ್ಟೋಬರ್ ಎಂಟು ಕೊಟ್ಟಾರ, ಜನವರಿ ಹನ್ನೆರಡು ಕೊಟ್ಟಾರ. ನಮ್ಮ ಸರಿಯಾದ ಉತ್ತರ ಏನಾಗ್ತತ್ರಿ? ಜನವರಿ ಹನ್ನೆರಡು. ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾರ. ಇದನ್ನ ಯುವಕರ ದಿನಾಚರಣೆ ಅಂತಾನೂ ಕರೀತಾರ.
ನೋಡ್ರಿ, ಜನವರಿ ಇಪ್ಪತ್ತಾರು ಏನ್ರಿ? ಗಣರಾಜ್ಯೋತ್ಸವ. ಫೆಬ್ರವರಿ ಇಪ್ಪತ್ತೆಂಟ್ರಿ ವಿಜ್ಞಾನ ದಿನ. ಅಕ್ಟೋಬರ್ ಎಂಟ್ರಿ ವಾಯುಪಡೆ ದಿನ. ನೋಡ್ರಿ, ಜನವರಿ ಎಂಟು, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರ. ಫೆಬ್ರವರಿ ಇಪ್ಪತ್ತೆಂಟು ವಿಜ್ಞಾನ ದಿನವನ್ನ ಆಚರಣೆ ಮಾಡ್ತಾರ. ಆಮೇಲೆ ಅಕ್ಟೋಬರ್ ಎಂಟನ್ನ ವಾಯುಪಡೆ ದಿನ, ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾರ. ನೋಡಿ ವಿದ್ಯಾರ್ಥಿಗಳೇ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಯುವಕರು ಹೇಡಿಗಳಾಗಬಾರದು. ನೀವು ಎಂದೂ ಪರಾವಲಂಬಿಗಳಲ್ಲ, ನಿಮ್ಮ ಬದುಕಿನ ಶಿಲ್ಪಿಗಳು ನೀವೇ ಅಂತ ಹೇಳಿ ಯಾರು ಹೇಳಿದಾರ ಅಂದ್ರ ಸ್ವಾಮಿ ವಿವೇಕಾನಂದರು ಹೇಳಿದಾರ. ಇವೆಲ್ಲಾ ಪ್ರಶ್ನೆಗಳನ್ನ ಮತ್ತು ಪ್ರತಿಯೊಂದು ವಿಷಯಗಳನ್ನ ಸರಿಯಾಗಿ ನೆನಪಿಟ್ಕೊಳ್ಳಿ. ಓಕೆ, ನಿಂಬೆ ಕೀತಳೆ ಹಣ್ಣಿನಲ್ಲಿ ಯಾವ ಆಮ್ಲ ಇರುತ್ತದೆ? ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಪ್ರಶ್ನೆಗಳನ್ನ ಬಹಳ ಸರಿ ಕೇಳ್ಯಾರ, ಹೌದಾ? ನೋಡ್ರಿ, ಮಾಲಿಕ ಆಮ್ಲ ಅಂತ ಕೊಟ್ಟಾನ ಆಯ್ಕೆ ಒಳಗ, ಆಯ್ಕೆ ಒಳಗ ಹ್ಯೂಮಿಕ್ ಆಮ್ಲ ಅಂತೇಳಿ ಕೊಟ್ಟಾರ. ಮೂರನೇ ಆಯ್ಕೆ ಒಳಗ ಲ್ಯಾಕ್ಟಿಕ್ ಆಮ್ಲ ಅಂತ ಕೊಟ್ಟಾರ. ನಾಲ್ಕನೇ ಆಯ್ಕೆ ಒಳಗ ಸಿಟ್ರಿಕ್ ಆಮ್ಲ ಅಂತ ಕೊಟ್ಟಾರ. ನಮ್ದು ಯಾವ್ದೈತಿ ಅಂದ್ರ ನಿಮ್ಗೆ ಚಾಟು ಕೊಟ್ಟನ್ರಿ, ಯಾವ್ದದರಿ? ಸಿಟ್ರಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಹೌದಾ? ಹಂಗಿದ ಮಾಲಿಕ್ ಆಮ್ಲ ಯಾವ್ದ್ರೊಳಗ ಇರ್ತತ್ರಿ? ಮಾಲಿಕ್ ಅಂದ್ರ, ಮಾಲಿಕ್ ಆಮ್ಲ ಅಂತಂದ್ರ ಎದ್ರೊಳಗ ನೋಡ್ರಿ, ಸೇಬು. ಎದ್ರಾಗ್ರಿ? ಹೌದಾ? ಸೇಬು ಹಣ್ಣಿನೊಳಗ. ಹ್ಯೂಮಿಕ್ ಆಮ್ಲ ಆಮ್ಲ ರೀ ಮಣ್ಣಿನೊಳಗ. ಎದ್ರೊಳಗ್ರಿ? ಮಣ್ಣಿನಲ್ಲಿ, ಹೌದಾ? ಲ್ಯಾಕ್ಟಿಕ್ ಆಮ್ಲ ಮೊಸರು. ಎದ್ರಾಗ್ರಿ? ಲ್ಯಾಕ್ಟಿಕ್ ಆಮ್ಲ ಎದ್ರಾಗಿರ್ತತ್ರಿ? ಮೊಸರು, ಹೌದಾ? ಏನ್ ಮಾಡೋಣ ಅಂತಂದ್ರ, ಓಕೆ, ಇವೆಲ್ಲವನ್ನ ಇಲ್ಲಿ ನೋಡೋಣ. ನೋಡ್ರಿ, ನೆಕ್ಸ್ಟ್ ಇಲ್ಲಿ ಕೊಟ್ಟಾನ ಅಸಿಟಿಕ್ ಆಮ್ಲ ಎದ್ರೊಳಗ ಐತ್ರಿ? ವಿನೇಗರ್ದೊಳಗ ಇರ್ತದ. ಎಸ್ಟಿಕ್ ಆಮ್ಲ ಎದ್ರೊಳಗ ಇರ್ತದ್ರಿ? ವಿನೇಗರದೊಳಗ ಇರ್ತದ. ಆಮೇಲೆ ಫಾರ್ಮಿಕ್ ಆಮ್ಲ ಇರುವೆ ಚುಚ್ಚುಕೊಂಡಿಯ ಸ್ರವಿಕೆ. ನಿಮ್ಗೆ ಏನಾದ್ರ ಒಂದು ಕೆಂಪ್ ಇರಿವಿ ಕಡಿತಾರ, ಸ್ವಲ್ಪ ಉರಿಯಾಕತ್ತದ ಗೊತ್ತೇನ್ರಿ? ಅವಾಗ ಯಾವ ಆಮ್ಲ ಬಿಡುಗಡೆ ಆಗಿರ್ತೈತಿ ಅಂದ್ರ ಈ ಫಾರ್ಮಿಕ್ ಆಮ್ಲ ಬಿಡುಗಡೆ ಆಗಿರ್ತದ. ಇಲ್ಲಿ ಕೊಟ್ಟ ನೋಡ್ರಿ ಸಿಟ್ರಿಕ್ ಆಮ್ಲ, ಇದು ಎಲ್ಲೆಲ್ಲಿ ಇರ್ತತಿ? ಕೀತಳೆ ಹಣ್ಣು, ನಿಂಬೆ ಹಣ್ಣು ಇತ್ಯಾದಿ ಸಿಟ್ರಿಸ್ ಹಣ್ಣುಗಳೊಳಗ ಇರ್ತತಿ. ನಿಮ್ಗೆ ಗೊತ್ತಿರ್ಬೇಕು. ಇದನ್ನೆಲ್ಲ ನೀವೇನ್ ಮಾಡ್ರಿ, ಒಂದ್ ಪಟ್ಟಿ ಮಾಡಿ ಬರ್ಕೋರಿ ಬುಕ್ನೊಳಗ. ಲ್ಯಾಕ್ಟಿಕ್ ಆಮ್ಲ ಇಲ್ಲಿ ಕೊಟ್ಟ ನೋಡ್ರಿ ಮೊಸರು. ಅಕ್ಸಾಲಿಕ್ ಆಮ್ಲ ಎದ್ರೊಳಗಿರ್ತೈತಿ? ಪಾಲಕ ಸೊಪ್ಪಿನಲ್ಲಿ. ನೆಕ್ಸ್ಟ್ ಆಸ್ಕಾರ್ಬಿಕ್ ಆಮ್ಲ ನೆಲ್ಲಿಕಾಯಿ, ಸಿಟ್ರಸ್ ಹಣ್ಣುಗಳು. ಆಮೇಲೆ ಟಾರ್ಟಾರಿಕ್ ಆಮ್ಲ ಹುಣಸೆ ಹಣ್ಣು ತಿಂದಿರ್ತೀರಿ ಗೊತ್ತೇ, ಅವ ಬಾಯಾಗ ಹುಳಿ ಹುಳಿ ಆತತ್ಲ, ಎಸ್, ಅದ್ರೊಳಗೆ ಎಂತತಿ ಟಾರ್ಟಾರಿಕ್. ದ್ರಾಕ್ಷಿ ಒಳಗ, ಮಾವಿನ ಕಣ್ಣಿನೊಳಗ. ಇವೇನು ಎಲ್ಲಾ ಆಮ್ಲಗಳದಾವಲ್ಲ, ಇವೇನಪ್ಪಾ ಅಂತಂದ್ರ ನೈಸರ್ಗಿಕವಾಗಿ ದೊರೆತಕ್ಕಂತ ಆಮ್ಲಗಳು. ಹೆಂಗ್ರಿ? ನೈಸರ್ಗಿಕವಾಗಿ ದೊರೆತಕ್ಕಂತ ಆಮ್ಲಗಳು, ಹೌದಾ? ಇದೇನ್ರಿ? ಇದು ಸೇಬು ಒಳಗಿರ್ತದ, ಇದು ಮಣ್ಣು, ಹೌದಾ? ಇದು ಏನಂದ್ರ ಮೊಸರು. ಇದ್ ನಿಮ್ಗೆ ಗೊತ್ತಾಯ್ತು. ಎಲ್ಲದ್ರಾಗ್ರಿ? ಕೀತಳೆ ಹಣ್ಣಿನೊಳಗ ಮತ್ತು ನಿಂಬೆ ಹಣ್ಣಿನೊಳಗ ಇರ್ತತಿ. ಹಿಂಗ ಏನ್ ಮಾಡೋಣ ಅಂದ್ರ ನಾವ ಹಲವಾರು ಪ್ರಶ್ನೆ.